ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ? ಇವತ್ತಿನ ಒಂದು ವಿಷಯ ಏನೆಂದರೆ ಸಮುದ್ರಗಳ ಬಗ್ಗೆ. ದೇಶ ವಿದೇಶಗಳಲ್ಲಿ ಎಷ್ಟು ಸಮುದ್ರಗಳಿದೆ, ಯಾವ ದೇಶದಲ್ಲಿ ಎಷ್ಟು ಸಮುದ್ರಗಳಿದೆ ಎಂಬುದೇ ಈ ಒಂದು ವಿಡಿಯೋದ ಒಂದು ಮಾಹಿತಿ ಕೊಡುವಂಥ ಒಂದು ಪ್ರಯತ್ನ ಮಾಡ್ತಾ ಇದ್ದೀನಿ. ಇದರಲ್ಲಿ ಏನಾದರೂ ತಪ್ಪಿದರೆ ದಯವಿಟ್ಟು ಕ್ಷಮಿಸಿ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಒಂದು ಸಣ್ಣ ಪ್ರಯತ್ನಕ್ಕೆ ಪ್ರೋತ್ಸಾಹ ನೀಡಿ ಸ್ನೇಹಿತರೆ. ನಮ್ಮ ಚೀನಾ ಪ್ರಥಮ ಸ್ಥಾನ ಚೀನಾದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಚೀನಾದಲ್ಲಿ ಭಾರತಕ್ಕಿಂತ ಅತಿ ಹೆಚ್ಚು ನದಿಗಳಿವೆ. ಚೀನಾ ಒಟ್ಟು 1500 ನದಿಗಳು ಹೊಂದಿದೆ. ಆ್ಯಕ್ಟಿಂಗ್ ಹಾಗೂ ಯೆಲ್ಲೋ ನದಿಗಳು ಚೀನಾದಲ್ಲಿ ಹರಿಯುವ ಬಹುದೊಡ್ಡ ನದಿಗಳು ಎಂದು ಗುರುತಿಸಲಾಗಿದೆ. ನೋಡಿ ಸ್ನೇಹಿತರೆ, ಚೀನಾದಲ್ಲಿ ನಾವು ಅನ್ಕೊತೀವಿ ಏನು ಬಹಳ ಚಿಕ್ಕ ಊರು ಹಾಗೆ ಹೀಗೆ ಅಂತ, ಬಹಳ ದೊಡ್ಡ ಊರು, ದೊಡ್ಡ ದೇಶ ಅದು. 1500 ನದಿಗಳಿದೆ. ಚೆನ್ನಾಗಿ ಜ್ಞಾಪನ ಇಟ್ಕೊಳ್ಳಿ ಸ್ನೇಹಿತರೆ. ಹಾಗೆ ಇಂಡೋನೇಷ್ಯಾಕ್ಕೆ ಬರೋಣ ನಾವು ಇವಾಗ. ಇಂಡೋನೇಷ್ಯಾದಲ್ಲಿ ಹರಿಯುವ ನದಿಗಳ ಸಂಖ್ಯೆ ಅಪಾರ. ಸುಮಾರು 5000ಕ್ಕೂ ಹೆಚ್ಚು ನದಿಗಳನ್ನು ಇಂಡೋನೇಷ್ಯಾ ಹೊಂದಿದೆ. ನೋಡಿ, 5000 ಅಂದರೆ ಸಾಮಾನ್ಯವಾದ ಮಾತಲ್ಲ. ಅದರಲ್ಲೂ ಕಾಂಪೋಸ್, ಮಹಾಕಮ್ ಎಂಬ ಪ್ರಮುಖ ನದಿಗಳು ಇಂಡೋನೇಷ್ಯಾದಲ್ಲಿ ಹರಿಯುವ ಬಹುದೊಡ್ಡ ನದಿಗಳು. ಯಾವಾಗಲಾದರೂ ಒಂದು ಸಲ ಭೇಟಿ ನೀಡಿ ಇಂಡೋನೇಷ್ಯಾಗೆ. ಬರೀ ಸಮುದ್ರಗಳು ಬಹಳ ತುಂಬ ಚೆನ್ನಾಗಿ ಅದ್ಭುತವಾಗಿದೆ, ನೋಡ್ಕೊಂಡು ಬನ್ನಿ ಒಂದು ಸಲ. ಹಾಗೆ ಮೂರನೇ ಸ್ಥಾನ ಬಂದ್ಬಿಟ್ಟು ಕೆನಡಾ. ಕೆನಡಾ ಕೂಡ ನದಿಗಳ ತವರೂರು. ಅಂದರೆ ಇಲ್ಲಿ ಒಟ್ಟು ಸುಮಾರು 8500 ನದಿಗಳು ಹರಿಯುತ್ತವೆ. ಕೆನಡಾದಲ್ಲಿ ಪ್ರಮುಖವಾಗಿ ಗುರುತಿಸಿಕೊಂಡಿರುವ ನದಿಗಳು ಅಂದರೆ ಮ್ಯಾಕೇಜ್, ಎಕೋನ್ ಮತ್ತು ಸ್ಟಿ ಲಾರೆನ್ಸ್. ಏನಾದರೂ ದಯವಿಟ್ಟು ತಪ್ಪಿದರೆ ದಯವಿಟ್ಟು ಕ್ಷಮಿಸಿ. 8500 ನದಿಗಳು ಹೊಂದಿರುವ ಕೆನಡಾ ದೇಶದಲ್ಲಿ ಅದ್ಭುತವಾದ ನದಿಗಳು ಹೊಂದಿರುವಂಥ ದೇಶ ಅಂದರೆ ಕೆನಡಾ. ಹಾಗೆ ಉನ್ನತ ಸ್ಥಾನ, ಪ್ರಥಮ ಸ್ಥಾನ ಅಂದರೆ US, America. ವಿಶ್ವದಲ್ಲಿಯೇ ಅತಿ ದೊಡ್ಡ, ಅತಿ ಹೆಚ್ಚು ನದಿಗಳನ್ನು ಹೊಂದಿರುವ ದೇಶ ಅಂದರೆ ಅದು ಅಮೇರಿಕ. ಇಲ್ಲಿ ಹರಿಯುವ ನದಿಗಳನ್ನು ಬೆರಳೆಣಿಕೆ ಎಣಿಸಲು ಸಾಧ್ಯವಿಲ್ಲ. ನೋಡಿ, ಅಷ್ಟು ಸಮುದ್ರಗಳಿದೆ ಅಂತೆ. ಯುನೈಟೆಡ್ ಸ್ಟೇಟ್ ಹರಿಯುವ ನದಿಗಳ ಸಂಖ್ಯೆ ಬರೋಬ್ಬರಿ 2.5 ಅಂದರೆ 2.5 ಲಕ್ಷ ಸಾವಿರ ಅಂದರೆ ನೀವು ನಂಬಲೇಬೇಕು. ನೋಡಿ ಎಷ್ಟಿದೆ ನೋಡಿ. ಮಿಸೌರಿ ನದಿಗಳು ಹರಿಯುವ ನದಿಯು ಬೃಹತ್ ನದಿಗಳು.
ಇನ್ನು ಬಹಳ ಒಳ್ಳೊಳ್ಳೆ ಮಾಹಿತಿಗಳು ಇದೆ ಇದರಲ್ಲಿ, ನಾವು ತಿಳ್ಕೋಬೇಕಾಗಿರುವಂಥ ಬಹಳವಿದೆ. ನನಗೂ ಎಷ್ಟು ತಿಳಿಯುತ್ತೋ ಅಷ್ಟು ಮಾತ್ರ ನಿಮಗೆ ಯೂಟ್ಯೂಬ್ನ ಮಾಡಿ ಕಳಿಸ್ತಾ ಇದ್ದೀನಿ. ಒಂದು ಪ್ರೋತ್ಸಾಹ ನೀಡಿ ಸ್ನೇಹಿತರೆ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಇನ್ನೊಬ್ಬರಿಗೆ ಇದನ್ನು ತಿಳಿಸಿ. ಮತ್ತು ನಾಲ್ಕನೇ ಸ್ಥಾನದಲ್ಲಿ ರಷ್ಯಾವನ್ನು ನಾನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ರಷ್ಯಾ ನದಿಗಳ ತವರು ಎಂದೇ ಕರೆಯಲಾಗುತ್ತದೆ. ಈಗಾಗಲೇ ಹೇಳಿದಂತೆ 1 ಲಕ್ಷ ನದಿಗಳ ಹರಿಯುವ ದೇಶ ಅಂದರೆ ಅದು ರಷ್ಯಾ. ಈ ದೇಶದ ತುಂಬ ವ್ಯಾಪಕವಾದ ನೀರಿನ ಮೂಲಗಳಿವೆ. ಸುಮಾರು 1 ಲಕ್ಷ ನದಿಗಳು ಈ ದೇಶದ ತುಂಬ ಹರಿಯುತ್ತದೆ. ವೋಲ್ಗೋ ಮತ್ತು ಲೈನಾ ಎಂಬ ಬೃಹತ್ ನದಿಗಳು ರಷ್ಯಾ ಹೊಂದಿದೆ, ನೋಡಿದ್ರಲ್ಲ. ಹಾಗೆ ಕಡೆಯದಾಗಿ ನಮ್ಮ ಭಾರತ ದೇಶದ ಬಗ್ಗೆ ಹೇಳೋಣ. ಭಾರತ ಅಂದರೆ ನಮ್ಮ ಹೆಮ್ಮೆ, ಭಾರತ ಅಂದರೆ ನಾವು. ಭಾರತದಲ್ಲಿ ನದಿಗಳಿಗೆ ವಿಶೇಷ ಸ್ಥಾನಮಾನವೇ ನೀಡಲಾಗುತ್ತದೆ. ಇಲ್ಲಿ ಹರಿಯುವ ಪ್ರತಿ ನದಿಯೂ ಹನಿಯೂ ಕೂಡ ಪವಿತ್ರವೆಂದೇ ಭಾವಿಸಲಾಗುತ್ತದೆ. ವೇದಗಳಲ್ಲಿಯೂ ಕೂಡ ಭಾರತದಲ್ಲಿ ಹರಿಯುವ ಪ್ರಮುಖ ನದಿಗಳ ಉಲ್ಲೇಖವಿದೆ. ಭಾರತ ದೇಶದಲ್ಲಿ ಒಟ್ಟು ಸುಮಾರು 400 ಪ್ರಮುಖ ಹಾಗೂ ದೊಡ್ಡ ನದಿಗಳಿವೆ. ಗಂಗಾ, ಯಮುನಾ, ಕಾವೇರಿ, ಬ್ರಹ್ಮಪುತ್ರ ಹೀಗೆ ದೊಡ್ಡ ದೊಡ್ಡ ನದಿಗಳು ಭಾರತ ಹೊಂದಿದೆ. ಅದೇ ನಮ್ಮ ಹೆಮ್ಮೆ, ಭಾರತ ಎಂದರೆ ನಾವು. ಅದೇ ಥರ ಬೆಳೆಸೋಣ ಭಾರತವನ್ನು. ನಮ್ಮ ಒಂದು ಚಾನಲ್ನು ಇದೇ ರೀತಿ ಬೆಳೆಸಿ. ಇನ್ನೂ ಒಳ್ಳೊಳ್ಳೆ ಮಾಹಿತಿಗಳೊಂದಿಗೆ ಬರ್ತೇನೆ. ನಮಸ್ಕಾರ, ವಂದನೆಗಳು ಸ್ನೇಹಿತರೆ. ಏನಾದರೂ ತಪ್ಪಿದರೆ ದಯವಿಟ್ಟು ನನ್ನನ್ನು ಕ್ಷಮಿಸಿ. ಈ ಒಂದು ಪ್ರಯತ್ನಕ್ಕೆ ಪ್ರೋತ್ಸಾಹ ನೀಡಿ. ನಮಸ್ಕಾರ, ವಂದನೆಗಳು.